ಒಂದು ಸ್ಪೆಷಲ್ ಕಾರ್ ಕಾಣಿಸ್ತಾ ಇದೆಯಾ ನಿಮಗೆ? ಇದು ಹಾಂ ಹಾಗೆ ಕರೆಕ್ಟ್ ಬರ್ತಿದ್ಯಾ? ಈ ಸೌಂಡ್ ಬರಬೇಕು. ಈ ಸೌಂಡ್ ಬಂದರೆ ನಮ್ಮ ಹಳೆ ಕಾರ್ಗಳ ಲೆಕ್ಕ. ತುಂಬಾ ಸ್ಪೆಷಲ್. ಯಾಕೆ ಅಂತಂದರೆ ಕೆಲವ್ರ ಹತ್ರ ಮಾತ್ರ ಇದೆ. ambassador avigo ಅಂತ ಹೇಳಿ. 1954ರಲ್ಲೋ ಏನೋ ಲ್ಯಾಂಡ್ ಮಾಸ್ಟರ್ ಅಂತ ಕಾರ್ ಶುರು ಆಗುತ್ತೆ. ಅದ್ರ ನೆಕ್ಸ್ಟಿಂದ ಶುರುವಾಗೋದು ambassador ಲೆಗಸಿ. 56 57 ಇರಬೇಕು ambassador ಬರುತ್ತೆ. Mark 1, Mark 2, Mark 3, Mark 4. ಮೊದಲೆಲ್ಲ ನಡೀತಿದ್ದಿದ್ದು ಯಾವ ಕಾರ್ಗಳು? ಪ್ರೀಮಿಯರ್ ಪದ್ಮಿನಿ, ambassador, 800. ಈ ಗಾಡಿ ಬಂದಿದ್ದ ಕಾಲದಲ್ಲಿ ನಮಗೆ ಹುಂಡೈ ಹ್ಯಾಸೆಂಟು, ಹೋಂಡಾ ಸಿಟಿ ಅದೆಲ್ಲ ಬಂದಿತ್ತು. ಕಾಂಪಿಟೇಷನಲ್ಲಿ ಉಳಿಯೋದಕ್ಕೋಸ್ಕರ ಏನೇನೋ ಚೇಂಜಸ್ಗಳನ್ನ ಮಾಡೋಕ್ಕೆ ಶುರು ಮಾಡಿದ್ರು. 2004ರಲ್ಲಿ ಈ ಕಾರ್ ಬರೋದಕ್ಕೆ ಶುರು ಆಗುತ್ತೆ. 2010ರವರೆಗೂ ತುಂಬ ಜನದ ಹತ್ರ ಈ ಕಾರ್ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಇದು ಕೈಂಡ್ ಆಫ್ ರೇರ್ ಅಂತಲೇ ಹೇಳ್ಬೋದು ಇದು ಸಿಗೋದು ನಮಗೆ. ಇಲ್ಲಿಂದ ಶುರು ಮಾಡೋಣ. ಡೋರ್ ಓಪನ್ ಆಯಿತು. ಇಲ್ಲಿಗೆ ಬಂದರೆ ಹಾಂ HM power steering ಇದೆ ಈ ಗಾಡೀಲಿ. ಈ ಡ್ಯಾಶ್ ಬೋರ್ಡಲ್ಲಿ ಫ್ಯೂ ಇಂಡಿಕೇಶನ್ಸ್ ಇದೆ. ಇಲ್ಲಿ ಫ್ಯೂಯಲ್ ಗೇಜ್ ತೋರಿಸುತ್ತೆ, ಇಲ್ಲಿ ಟಾಪ್ ಸ್ಪೀಡು, ಡಿಜಿಟಲ್ ಕನ್ಸೋಲು ಇದೆ, ಚಿಕ್ಕ ಡಿಜಿಟಲ್ ಕನ್ಸೋಲು ಸಿಗುತ್ತೆ ಟ್ರಿಪ್ಪಿಗೆ. ಸೊ ಇದು ಬಟನ್ನು ಚೇಂಜಸ್ ಮಾಡ್ಕೊಳ್ಳೋದಕ್ಕೆ. ಸದ್ಯಕ್ಕೆ ಯಾಕೋ ವರ್ಕ್ ಆಗ್ತಾ ಇಲ್ವ ಅಂತ ಬಿಟ್ಬಿಟ್ಟಿದ್ದೀನಿ. ಇದು ಇಂಜಿನ್ ಟೆಂಪ್ರೇಚರ್ ಇಲ್ಲಿ ಕಾಣಿಸ್ತಿದೆಯಲ್ಲ, ಇಂಜಿನ್ ಟೆಂಪ್ರೇಚರ್ ಚೆಕ್ ಮಾಡೋದಕ್ಕೆ. ಕ್ಲಚ್ಚು, ಬ್ರೇಕು, ಆಕ್ಸಿಲೇಟ್ರು. ಹೀಗೆ ಬಾನೆಟ್ ಓಪನ್ ಮಾಡೋದಕ್ಕೆ ಇಲ್ಲಿ ಜಾಗ ಸಿಗ್ತಾ ಇದೆ. ಬಾನೆಟ್ ಓಪನ್ ಆಯಿತು. ಇದು ಸಿಗರೇಟ್ ಲೈಟರ್ಗೆ, ಇದು ವೈಪರ್ಗೆ. ಗಾಡಿನ ಈ ಲೆವೆಲ್ಗೆ ರೆಡಿ ಮಾಡೋದ್ರಿಂದ ಇರುವಂಥ ಆರ್ಟಿಸ್ಟು ನಮ್ಮ ಒನ್ ವೀಲ್ ಕಸ್ಟಮ್ನ ನಮ್ಮ ಫೇವ್ರೆಟ್ ಪರ್ಸನ್ ಇವರು.
ಹಾಯ್. ಬಂದು ಅರೌಂಡ್ 6 months, 5 months ಆಯಿತು, 5 to 6 months ಆಯಿತು. ಏನಂದರೆ ಕಸ್ಟಮರ್ ಬೇಗನೆ ಕೇಳಿದ್ರು, ಬಟ್ ನಮಗೆ ಈ ಗಾಡಿಗಳು ಕೆಲಸ ಮಾಡಬೇಕು ಅಂತಂದರೆ ಈಗಿಂದ ಮೆಕ್ಯಾನಿಕ್ಗಳು ಈಗಿಂದ ಏನಂದರೆ ಮಾಡ್ತಾರೋರು ಅವರೆಲ್ಲ ಸರಿ ಆಗಲ್ಲ, ಹಳೆ ಇವರೇ ಬೇಕಿದಕ್ಕೆ ಹಳೆ.
ಹಳೆ ತಲೆ.
ಆಮೇಲೆ ಈ ಗಾಡಿ ಸ್ವಲ್ಪ ಕಸ್ಟಮ್ ಬಿಲ್ಡ್ ಆಗಿದೆಯಾ, ಹೆಡ್ ಲ್ಯಾಂಪು ಬೀಟಲ್ದು ಹಾಕಿದೆ, ಸಣ್ಣ ಪುಟ್ಟ ಚೇಂಜಸ್ ಮಾಡಿದೆ, front grill Beetle, Volkswagen Beetle head lamp
ಹಾಂ, ಇದು ಬೀಟಲ್ ಹೆಡ್ lamp ಹಾಕಿರೋದು ನೀವು. First of all ಇದು ಎಲ್ಲರ ಕಣ್ಣಿಗೂ ಸಿಗುವಂಥ ambassador ಅಂತೂ ಅಲ್ಲ. ಇದ್ರ ಹೆಸರು ambassador avigo. Avigo ಅಂತ ಹೆಂಗ್ ತಿಳಿಯುತ್ತೆ ನಿಮಗೆ ಬೇಸಿಕಲಿ ಅಂತಂದ್ರೆ, ಈ ಫ್ರಂಟ್ ಲುಕ್ ಏನು ಕಾಣ್ತಾ ಇದೆ ಅದು ಡಿಫ್ರೆಂಟ್ ಆಗಿರುತ್ತೆ. ಸೊ ಈ ಗ್ರಿಲ್ ಆಗಲಿ, ಈ ಬಾನೆಟ್ ಆಗಲಿ, ಈ ಶೇಪ್ ಎಲ್ಲ ಡಿಫ್ರೆಂಟು. ಪ್ಲಸ್ ಮೇಯ್ನ್ ಆಗಿ ಇಲ್ಲಿ <clears throat> indicator ಇದೆಯಲ್ಲ, ಇದು ಡಿಫ್ರೆಂಟ್ ಬರುತ್ತೆ. ಡೋರ್ ತೆಗ್ದು ಕೂತ್ಕೊಂಡು ಹಿಂಗೆ ಬರ್ಬೇಕು ಸೌಂಡ್ ಅಂತಂದ್ರೆ, ಇದ್ರಲ್ಲಿ ಬರೋ ಹೆಡ್ಲೈಟ್ ಕೂಡ ಆಲ್ಮೋಸ್ಟ್ ಸಿಮಿಲರ್ ಬರುತ್ತೆ.
ಸಿಮಿಲರ್ ಬರುತ್ತೆ, ಬಟ್ ಆದರೆ ಸ್ವಲ್ಪ ಹೌದು ಇನ್ಕ್ಲಿನೇಷನ್ ಮಾಡಿಕೊಂಡು ಇದರಲ್ಲಿ ಇದೆಲ್ಲ ಇಲ್ಲೆಲ್ಲ ಕೂತಿರೋದೆಲ್ಲ ಇಲ್ಲೆಲ್ಲ ಮೇಲೆ ಪುಟ್ಟಿ ವರ್ಕೇನೆ.
ಹಿಂಗೆ ಒಂಚೂರು ಮೇಲ್ ಬರುತ್ತೆ, ಹಿಂಗೆ ಒಂಚೂರು ಮೇಲ್ ಬರುತ್ತೆ, ಹಿಂಗೆ ರೌಂಡೇ ಬರುತ್ತೆ.
ಇಲ್ಲಿ ನಿಮಗೆ Ambassador 1800 ISZ ಅಂದರೆ ಇಸುಜು. ಇದು ನಿಸ್ಸಾನ್ ಮೈಕ್ರಾ ಲೈಟ್ ಅಂತೆ. ಆನ್ ಮಾಡ್ತೀರಾ ಒಂದ್ಸತಿ? ಹಿಂಗೆ ಬ್ರೇಕ್ ಹೊಡೀರಿ, ಹೇಳ್ತೀನಿ. ನಿಸ್ಸಾನ್ ಮೈಕ್ರಾ ಲೈಟ್ಸ್ ಹೆಂಗೆ ಕಾಣೋದು ನೋಡೋಣ.
ಅದು ಬಿಟ್ಟರೆ
ಆಮೇಲೆ ನಾರ್ಮಲ್ ಅಂಬಾಸಿಡರ್ಗಿನ್ನ ಈ ಡ್ಯಾಶ್ ಬೋರ್ಡ್ ಏನಿದೆ ಇದು ಕಂಪ್ಲೀಟ್ ಡಿಫ್ರೆಂಟ್ ಬರುತ್ತೆ. ಇದು ಹಾರ್ನ್ ಹೆಂಗಿದೆ? ಚೆನ್ನಾಗಿದೆ. ಇದು ನಮ್ಮ ಗಾಡಿ ಇಂಟೀರಿಯರ್ ಕತೆ. ನೋಡ್ತಾ ಇದ್ದೀರಾ, ಎಲ್ಲ ತಿರುಗಿ ತಿರುಗಿ ನೋಡ್ತಾ ಇದ್ದಾರೆ. ಅದಂತೂ ಇದೆ ಗಾಡಿ ಯಾವುದು ಅಂತ. Ambassador ಬೂಟ್ ಸ್ಪೇಸಲ್ಲಿ ಮಲ್ಕೊಂಡು ಹೋಗ್ಬಿಡ್ಬೋದಾ ಅಂತ. ಸೊ ಆ ಲೆವೆಲ್ಗೆ ದೊಡ್ಡ ಬೂಟ್ ಸ್ಪೇಸ್ ಇದು. ಜೊತೆಗೆ ಇಲ್ಲಿ ನಿಮ್ಮ ಪೆಟ್ರೋಲ್ ಟ್ಯಾಂಕ್ ಬಂದು ಆಲ್ಮೋಸ್ಟ್ 50ರಿಂದ 55 ಲೀಟ್ರ್ ಟ್ಯಾಂಕ್ ಬರುತ್ತಂತೆ. ಈ ಸೈಡಲ್ಲಿದೆ ಟ್ಯಾಂಕ್. ಸೊ ಓವರ್ ಆಲ್ ಈ ಗಾಡಿಗೆ ಒಂದು 5ರಿಂದ 6 ಲಕ್ಷ ಖರ್ಚಾದ್ಮೇಲೆ ಇಲ್ಲಿ ಯಾವ ಥರ ಇದೆ ಆ ಥರ ಕಾಣೋದಕ್ಕೆ ಸಾಧ್ಯ ಆಗಿದೆ. ಸ್ಪ್ಲಿಟ್ಟು ಇಲ್ಲಿ ಇಲ್ಲಿ ಇದೆಲ್ಲ ಏನು ತೆಗೆಯೋದಕ್ಕಾಗಲ್ಲ ನಿಮಗೆ. ಸೊ ಕೈಯಲ್ಲೇ ತಿರುಗಿಸಾಡ್ಬೇಕು ಗ್ಲಾಸ್ನ. ಪವರ್ ವಿಂಡೋ ಎಲ್ಲ ಬಂದಿಲ್ಲ ಇದು ಅವಾಗೆಲ್ಲ. ಪ್ಲೇಟ್ಸ್ನ ಲೀವ್ ಸ್ಪ್ರಿಂಗ್ ಅಂತಾರಂತೆ. ಸೊ ಅದೇ ಅಲ್ಲಿ ನೋಡ್ತಾ ಇರೋದು, ಇದಕ್ಕೆ ಅದೇ ಬರೋದು. ಕಂಫರ್ಟ್ ಲೆವೆಲಲ್ಲಿ ನೀವು ಹೊಸ ಕಾರ್ ಥರ ಎಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ, ಆ ಥರ ಎಲ್ಲ ಆಗಲ್ಲ ಇದು. ಬೆಲ್ಟ್ ಹಾಕಿಲ್ಲ ಅಂತ ಅನ್ಕೋಬೇಡಿ, ನಾನು ಓಡಿಸ್ತಾ ಇರೋದು ಒಳಗೆ ಇಂಟೀರಿಯರ್ ರೋಡ್ಗಳು. ಸೊ ಇಲ್ಲೊಂದು ಲಾಕ್ ಬೆಲ್ಟ್ ಹಾಕೊಳ್ಳೋಕ್ಕೆ ಮಿಸ್ಸಿಂಗು, ಅದಕ್ಕೆ ಸದ್ಯಕ್ಕೆ ಹಾಕೊಂಡಿಲ್ಲ. ಸ್ಟಾರ್ಟ್ ಮಾಡೋಣ. ಆ ಹಳೆ ಗಾಡಿಗಳು ಸ್ಟಾರ್ಟ್ ಆದಾಗ ಒಂದು ಫೀಲಿಂಗ್ ಇದೆಯಲ್ಲ, ಆ ಫೀಲಿಂಗು ಪ್ರೈಸ್ಲೆಸ್ ಮೂಮೆಂಟ್ ಅಂತಲೇ ಹೇಳ್ಬೋದು ಅದು. One of the best moments ವಿಡಿಯೋದಲ್ಲಿ ಏನು ಅಂತಂದರೆ ಈ ಗಾಡಿಗಳನ್ನ ಸ್ಟಾರ್ಟ್ ಮಾಡಿ ಆ ಸೌಂಡನ್ನ ಕೇಳೋದು. ತುಂಬ ಗಾಡಿಗಳಿಗೆ ನೀವು ಸೌಂಡ್ ಬೇಕು ಅಂತ ಕೇಳಿದ್ದೀರಾ, ನನ್ನ ಕೈಲಿ ಕೊಡೋದಕ್ಕೆ ಆಗಿಲ್ಲ. ಕೆಲವೊಂದು ಗಾಡಿಗಳು ಸ್ಟಾರ್ಟ್ ಆಗುತ್ತೆ, ಕೆಲವೊಂದು ಗಾಡಿಗಳು ಸ್ಟಾರ್ಟ್ ಆಗಲ್ಲ. ಸೊ ಇಲ್ಲಿ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ, ಫ್ರಂಟ್ ಪಾರ್ಟ್ ಇಲ್ಲ. ಇಲ್ಲೊಂದು ಸ್ಪೇಸ್ ಬರುತ್ತೆ ಮೊಬೈಲ್ ಗಿಬೈಲ್ ಇಟ್ಕೊಳ್ಳೋದಕ್ಕೆ. ಇದೊಂದು ಸ್ವಲ್ಪ ಚಿಕ್ಕದು ಅನಿಸ್ತಾ ಇದೆ, ಅಷ್ಟು ದೊಡ್ಡದಾಗಿಲ್ಲ. ಓವರ್ ಆಲ್ ನೀವು ಇದು ಡ್ಯಾಶ್ ಬೋರ್ಡೇ ನೋಡ್ಬಿಟ್ರೆ ತುಂಬ ದೊಡ್ಡ ಡ್ಯಾಶ್ ಬೋರ್ಡು ಅಂತ ಅನ್ಸೋದೇ ಇಲ್ಲ ಇದು. 1 2 3 4, ಇದು 5 ಹಾಕ್ಬಿಟ್ರೆ ಹಿಂದಕ್ಕೆ reverse gear. So 5 speed gear box ಇರೋದು ಇದರಲ್ಲಿ. ಸೊ ಹ್ಯಾಂಡ್ ಬ್ರೇಕ್ ನಮ್ಮದು ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಬೆಂಚ್ ಸೀಟ್ ಬರುತ್ತೆ ಇಲ್ಲ ಅನ್ನೋದು ಅದು ನನಗೆ ಅಷ್ಟಾಗಿ ಗೊತ್ತಿಲ್ಲ, ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಮಧ್ಯದಲ್ಲಿ ಹ್ಯಾಂಡ್ ಬ್ರೇಕ್ ಕೊಟ್ಟಿರೋದ್ರಿಂದ. ಗಾಡಿದು ಮೇಯ್ನ್ ಪಾರ್ಟು ಇಂಜಿನ್. ನಮ್ಗೆ ಇದರಲ್ಲಿ 1.8 ಲೀಟರ್ ಇಸೂಜು ಇಂಜಿನ್ ಬರುತ್ತೆ. 75 BHP, 135 Newton metre torque ಸಿಗುತ್ತೆ. ಪವರ್ ಸ್ಟೇರಿಂಗ್ ಇರೋದಕ್ಕೆ ಪವರ್ ಸ್ಟೇರಿಂಗ್ ಮೋಟರ್ ಇದೆ, ಫಿಲ್ಟರ್ದು ಬಾಕ್ಸು, AC ಇದೆ ಈ ಗಾಡೀಲಿ ಆ್ಯಕ್ಚುಲಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, AC ಒಂದು ಮೋಟರು ಇಲ್ಲೆಲ್ಲ ಕನೆಕ್ಟ್ ಆಗಿದೆ. ಸದ್ಯಕ್ಕೆ AC ವರ್ಕಿಂಗಲ್ಲಿಲ್ಲ, ಖರ್ಚು ಮಾಡಿದ್ರೆ ಅದು ವರ್ಕಿಂಗ್ ಆಗುತ್ತೆ. ಹಳೆ ಅಂಬಾಸಿಡರ್ಗಳು ನೀವೇನು ನೋಡ್ತಾ ಇದ್ದೀರಾ ಅದರಲ್ಲೆಲ್ಲ ಬೆಂಚ್ ಸೀಟ್ಗಳು ಈ ಯಾವ ಥರ ಕೂತ್ಕೋತಾ ಇದ್ರು ಅಂತಂದರೆ, ಸೊ ಈ ಥರ ಹೊರ್ಕೊಂಡು ಇಲ್ಲೊಂದು 4 ಜನನ ಕೂರ್ಸ್ಕೋತಾ ಇದ್ರು. ಇಲ್ಲಿ ಹ್ಯಾಂಡ್ ಗೇರ್ ಇರ್ತಾ ಇತ್ತು ಇಲ್ಲಿ ಕೈ ಹತ್ರ. ಸೊ ಇಲ್ಲಿ ಗೇರ್ ಹಾಕೊಂಡು ಇದು ಈಸಿ ಆಗೋದು ಆ್ಯಕ್ಚುಲಿ. ಇಲ್ಲಿ ಮಧ್ಯದಲ್ಲಿ ಕೊಟ್ಟಾಗ ಏನಾಗುತ್ತೆ, ನಾವು ಈ ಥರ ಕೂತ್ಕೊಂಡು ಓಡಿಸೋದಕ್ಕಾಗಲ್ಲ, ಹಿಂಗೆ ಈ ಥರ ಕೂತ್ಕೊಂಡು ಓಡಿಸೋದಕ್ಕಾಗಲ್ಲ, ಮಾಮೂಲಿ ಹಿಂಗೆ ಬಂದು ಹಿಂಗೆ ಕೂತು ಓಡಿಸ್ಬೇಕು. ಸೈಡ್ ಪ್ರೊಫೈಲು ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಈ ಕಾರ್ಗಳೆಲ್ಲ ಈ ಟೈಮಲ್ಲಿ ರೋಡ್ ಮೇಲೆ ಓಡ್ತಾ ಇದ್ರೆ ಅದನ್ನ ನೋಡೋ ಮಜಾ ಇದೆಯಲ್ಲ, ಅದು ಡಿಫ್ರೆಂಟ್ ಲೆವೆಲ್ ಅಂತಲೇ ಹೇಳ್ಬೋದು. ಬಟ್ ಈ ಸೀಟ್ ಇನ್ನು ಹಿಂದಕ್ಕೆ ಹೋಗುತ್ತಾ? ಸದ್ಯಕ್ಕೆ ಹೋಗ್ತಾ ಇಲ್ಲ, ಇದೇ ಮ್ಯಾಕ್ಸಿಮಮ್ ಅಂತ ಅನ್ಸುತ್ತೆ. ಎಲ್ಲಾನು ಬೇಕು ಅಂತಂದ್ರೆ ಈ ಥರ ಹಳೆ ಕಾರ್ಗಳು ತಗೋಬಾರ್ದು, ಹೊಸ ಕಾರ್ಗಳು ತಗೋಬೇಕು. ಸೊ ಇದು ನಿಮಗಲ್ಲ. ಇದನ್ನ ಯಾರು ಕೂಲಾಗಿ ನೀಟಾಗಿ ನಿಧಾನಕ್ಕೆ 60 to 80 ಇಟ್ಕೊಂಡು ಓಡಿಸ್ತಾರೆ ಅವ್ರಿಗೆ ಮಾಡಿರೋ ಗಾಡಿಗಳು. ಆ ಕಾಲದಲ್ಲಿ ಅದೇನೆ, ಆ ಕಾಲದಲ್ಲಿ ಈ ಗಾಡಿಗಳೇ ಪವರ್ಫುಲ್ ಗಾಡಿಗಳು ಅಂತಲೇ ಹೇಳಬೇಕು, ambassador ಆ್ಯಕ್ಚುಲಿ. ಸೊ ಇದು ಬಂದ ಟೈಮಲ್ಲಿ ಪರ್ಟಿಕ್ಯುಲರ್ ಆಗಿ ಇನ್ನೂ ಒಳ್ಳೊಳ್ಳೆ ಗಾಡಿಗಳು ಬಂದ್ಬಿಟ್ಟಿತ್ತು ಆಲ್ರೆಡಿ. ಹಳೆ ಬೈಕ್ಗಳು ತಗೊಂಡು ಒಂದು ಲೆವೆಲಿಗೆ ರಿಸ್ಟೋರ್ ಮಾಡ್ಕೊಬಿಡ್ಬೋದು, ಬಟ್ ಕಾರ್ಗಳು ತಗೊಂಡು ರಿಸ್ಟೋರ್ ಮಾಡ್ತೀನಿ ಅಂತಂದರೆ ಅದಕ್ಕೆ ನೆಕ್ಸ್ಟ್ ಲೆವೆಲ್ ಕಾಸು ಬೇಕು. ಇದೊಂದು ಫೀಲ್ ಇದೆಯಲ್ಲ ಓಡಿಸೋದು, ಸಿಕ್ಕಾಪಟ್ಟೆ ಡಿಫ್ರೆಂಟ್ ಫೀಲಿಂಗು. ಮೊದಲೆಲ್ಲ ಈ ಗಾಡಿಗಳನ್ನ ತಗೊಂಡು ಫ್ಯಾಮಿಲಿ ಕಾರ್ ಇದು ಟ್ರಿಪ್ ಹೊಡಿತಾ ಇದ್ರು ಸಿಕ್ಕಾಪಟ್ಟೆ. ಆಮೇಲೆ ಇನ್ನೊಂದು ಏನಂತಂದ್ರೆ ರಾಜಕಾರಣಿಗಳು, ದೊಡ್ಡ ದೊಡ್ಡವರು ಈ ಗಾಡಿಗಳನ್ನ, ambassador ಗಾಡಿಗಳನ್ನ ಇಟ್ಕೊಂತಿದ್ರು. ಅದೊಂಥರ ಸ್ಟೇಟಸ್ ಸಿಂಬಲ್ ಅನ್ಕೊಳ್ಳಿ. ಗೌರ್ಮೆಂಟ್ ಕಡೆಯಿಂದೆಲ್ಲ ಈ ambassador ಗಾಡಿಗಳನ್ನ ಕೊಡ್ತಾ ಇದ್ದಿದ್ದು hindustan motors. ನನ್ಗೇನ್ ಅನ್ಸಿದ್ದು ಅಂತಂದ್ರೆ ಇದಕ್ಕೊಂದು ಸಿಲ್ವರ್ ಹಾಕ್ಬಿಡಿದ್ರೆ ಇನ್ನೂ ಚೆನ್ನಾಗಿ ಕಾಣದ ಅಂತ. ವೀಲ್ ಕಲರ್ ಏನಿದೆಯಲ್ಲ ಅದು ಇಲ್ಲಿಗೆ ಬಂದ್ಬಿಟ್ರೆ ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಕಾಣತ್ತೆ.
ಸಿಲ್ವರ್ ಅದು ಇದಕ್ಕೆ ಬಂತು ಅಂದರೆ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ನೀವೊಂದು ಸಜೆಷನ್ ಕೊಟ್ಟು ನೋಡಿ. ಅದು ಹೋಗ್ತಾ ಇರ್ಬೇಕಾದ್ರೆ ಸೌಂಡು ಕೇಳೋದಕ್ಕೆ ಒಂಥರ ಆನಂದ. ಓಡ್ಸಕ್ ಕಂಫರ್ಟಬಲ್ ಇಲ್ಲ, ಆದ್ರೂ ಅವಾಗಿದೆ ಕಂಫರ್ಟಬಲ್ಲು. ಸೊ ಅವಾಗ್ನವ್ರಿಗೆ ಇದು ಚೆನ್ನಾಗಿ ಗೊತ್ತು ಈ ಗಾಡಿಗಳು ಮಜಾ ಏನು ಅಂತ ಹೇಳಿ. ಸೊ ಈಗಿನವ್ರಿಗೆಲ್ಲ ಅಷ್ಟು ಅರ್ಥ ಆಗಲ್ಲ, ಇದು ಓಡಿಸ್ಬೇಕಾ ಅನ್ನೋ ಲೆವೆಲ್ಗಿದ್ದಾರೆ ಜನಗಳು.
ಅಣ್ಣ, ಇಸುಜು ಇಂಜಿನ್ ಅಣ್ಣ ಅದು?
Isuzu 1.8 petrol.
petrol diesel ಅಣ್ಣ?
So ಈ ಥರ ಗಾಡಿಗಳು ನಿಂತು ಬಿಟ್ರೆ ಕೇಳೋರು ಜಾಸ್ತಿ, ಅದಕ್ಕೇನೆ ಸ್ವಲ್ಪ ಕಷ್ಟ ಗುರು ಈ ಗಾಡಿಗಳನ್ನೆಲ್ಲ ಎತ್ಕೊಂಡು ಹೊರಗಡೆ ನಿಲ್ಲಿಸ್ಕೊಂಡು ವಿಡಿಯೋ ಮಾಡೋದು. ಯಾರು ಇಲ್ದಿರೋ ಅಂಥ ಜಾಗಕ್ಕೆ ಬರಬೇಕು. ಬ್ಯಾಕ್ ಸೀಟು ಎಷ್ಟು ಕಂಫರ್ಟೆಬಲ್ಲು. ಆ ಕಾಲದಲ್ಲಿ ಬರ್ತಾ ಇದ್ದಿದ್ದ ಟೈಮ್ಗಳಲ್ಲಿ ಒನ್ ಆಫ್ the powerful ಗಾಡೀಸ್ ಇವು ಅಂಬಾಸಿಡರ್ಗಳು. ಜೊತೆಗೆ ಸ್ಪೇಷಿಯಸ್ ಕೂಡ. ಮೊದಲು ಇದ್ರಲ್ಲಿ ಗೊತ್ತಿಲ್ಲ, ನಾರ್ಮಲ್ ಅಂಬಾಸಿಡರ್ಗಳಲ್ಲಿ ನಿಮಗೆ ಬೆಂಚ್ ಸೀಟ್ಗಳು ಬರೋದಕ್ಕೆ ಶುರು ಆಗುತ್ತೆ. ಸೊ ಬೆಂಚ್ ಸೀಟ್ ಅಂತಂದರೆ ಮುಂದಗಡೆನೆ 4 ಜನ ಕೂತ್ಕೊಳ್ಳೋರು, ಆ ಸೈಡಲ್ಲಿ ಕೂತ್ಕೊಳ್ಳೋರು ಕಿಟಕಿಗೆ ಹೊರ್ಕೊಂಡು ಕೂತ್ಕೊಂಡ್ಬಿಡ್ತಿದ್ರು. ಸೊ ಹಿಂದೆಗಡೆನೂ ಬೆಂಚ್ ಸೀಟೇ ಬರ್ತಾಯಿತ್ತು. ಇಲ್ಲೊಂದು 4 ಜನ, ಇಲ್ಲೊಂದು 4 ಜನ, ಹಂಗೆ ಹಿಂಗೆ ಬಿಟ್ಟರೆ ಇನ್ನೊಂದು ಇಬ್ಬಿಬ್ಬರನ್ನ ಅಕಾಮಡೇಟ್ ಮಾಡಿ 10 ಜನನ ಕೂರಿಸ್ಕೊಂಡು ಹೋಗ್ಬಿಡ್ತಾ ಇದ್ರಿ ಗಾಡಿಗಳಲ್ಲಿ.
ಸೊ ಈ ಅಲಾಯ್ ವೀಲ್ಗಳು ಈ ಗಾಡೀಲಿ ಇದರಲ್ಲೇ ಬಂದಿದೆ. ಸೊ HM ಅಂತ ಬರೆದಿರೋದು ನಿಮಗೆ ಕಾಣಿಸ್ತಾ ಇದೆ. ಇವೆಲ್ಲ ಸ್ಟಾಕ್ ಅಲಾಯ್ ವೀಲ್ಗಳು. ಆ ಎರಡು ಹೆಡ್ಲೈಟ್ ಹಾಕಿರೋದ್ರಿಂದ ಏನು ಸಖತ್ತಾಗಿ ಕಾಣಿಸ್ತಾ ಇದ್ ಗುರು ಈ ಗಾಡಿ. ಫುಲ್ ಕಂಪ್ಲೀಟ್ ಲುಕ್ಕೇ ಚೇಂಜ್ ಮಾಡಿಬಿಟ್ಟಿದೆ ಈ ಗಾಡಿದು. ಸದ್ಯಕ್ಕೆ ಕೆಲವೊಬ್ರು ನಮ್ಮ ವಿಡಿಯೋಗಳು ನಾವು ಮಾಡ್ತಾ ಮಾಡ್ತಾ ಹೊಸ ಹೊಸ ಗಾಡಿಗಳನ್ನ, I mean to say ಹಳೆ ಗಾಡಿಗಳು, ಇವತ್ತು ಯಾರೂ ನೋಡಿಲ್ದಿರೋ ಗಾಡಿಗಳನ್ನ ತೋರಿಸ್ತಾ ತೋರಿಸ್ತಾ ಏನಾಗಿದೆ ಅಂತಂದರೆ ಅವ್ರಿಗೂ ಒಂದು ಮನ್ಸಲ್ಲಿ ಬಂದ್ಬಿಟ್ಟಿದೆ, ಹಳೆ ಗಾಡಿಗಳ ಬೆಲೆ ಬೇರೆ ಲೆವೆಲ್ಗಿದೆ, ಸೊ ನಾವು ಅನ್ಕೊಂಡಂಗಿಲ್ಲ ಅನ್ನೋದು ಅವ್ರಿಗೂ ಅರ್ಥ ಆಗ್ಬಿಟ್ಟಿದೆ. ನಾವು ಬೇರೆ ಸಿಕ್ಕಾಪಟ್ಟೆ ಹೈಟ್ ಇದೀವ, ಕಾಲು ಫುಲ್ ಮಡ್ಚ್ಕೋತದೆ, ಅಲ್ಲಿ ಇಮಿಡಿಯೇಟ್ ಕಾಲು ರಿಲೀಸ್ ಮಾಡೋಕ್ಕಾಗಲ್ಲ. ನಿಮ್ಗೆ ಹಳೆ ಕಾರ್ ಇಷ್ಟನಾ ಹೊಸ ಕಾರ್ ಇಷ್ಟನಾ?
ಹಳೇದೇ ಚೆನ್ನಾಗಿರುತ್ತೆ.
ಹಳೇದೇ ಚಂದನ. ಸಡನ್ ಬ್ರೇಕಿಂಗ್ ಎಲ್ಲ ಸೀನೇ ಇಲ್ಲ ಈ ಗಾಡಿಗಳಲ್ಲಿ. ಇನ್ನೂ ಹಳೆ ಗಾಡಿಗಳು ಮಾರ್ಕ್ 1 ಮಾರ್ಕ್ 2 ಎಲ್ಲ ಸಿಕ್ಬಿಡ್ತು ಅಂದ್ರೆ ಅವು ಇನ್ನೂ ಕಷ್ಟ. ಬ್ರೇಕಿಂಗ್ ಮೇಲೆಲ್ಲ ಕಾನ್ಫಿಡೆನ್ಸ್ ಇಲ್ಲ, ಬ್ರೇಕ್ ಮೇಲೆ ನಿಂತ್ಕೋಬೇಕಾಯ್ತದೆ ಅಥವಾ ನಿಲ್ಬೇಕು ಗಾಡಿ ಅಂತಂದ್ರೆ. ನಮ್ಮ ತಾತನ ಹತ್ರ ಎಲ್ಲ ಇತ್ತಂತೆ, ನಾವೆಲ್ಲ ಐಕಾನು ಅಸೆಂಟ್ ಕಾಲ್ದವರು, ambassador ಕಾಲ್ದವ್ರಲ್ಲ. ನಮ್ಗೆ ಅಷ್ಟಾಗಿ ಈ ಗಾಡಿಗಳನ್ನ ಓಡಿಸಿ, ಗಾಡಿಗಳು ಕೂತ್ ಅಭ್ಯಾಸ ಇದೆ, ಬಟ್ ಇವನ್ನೆಲ್ಲ ಓಡಿಸಿ ಅಭ್ಯಾಸ ಅವಾಗ ನಮ್ಗೆ ಏಜು ಇರಲಿಲ್ಲ. ಒಂದೊಳ್ಳೆ ಹಳೇ ಸಾಂಗ್ ಹಾಕೊಂಡು ಈ ಗಾಡೀಲಿ ಹೋಯ್ತಾ ಇದ್ರೆ ನೋಡಿ, ನಾನು ಹೇಳಿಲ್ವಾ ಸಣ್ಣ ಸಣ್ಣನಾಗೆಲ್ಲ ನಿಲ್ಸಂಗೆ ಇಲ್ಲ, ಇದಕ್ಕೆಲ್ಲ ಸೀನೇ ಇಲ್ಲ. ಜೋರಾಗಿ ಹೋಗಿ ಸಡನ್ ಆಗಿ ಯಾರು ಬಂದ್ರೆ ಗೋವಿಂದ ಗೋವಿಂದ ಅನ್ಬಿಡ್ಬೇಕು ಇದು ಅಷ್ಟೇ. ನಮ್ಮ ಪ್ರಜ್ವಲ್ ಅವರು ಒನ್ ವೀಲ್ ಕಸ್ಟಮ್ ಇಂದ ಈ ಗಾಡಿ ರೆಡಿ ಆಗಿದೆ ಬೈ, ನೀವು ಬಂದ್ಬಿಡ್ಬೇಕು, ಈ ಗಾಡಿ ವಿಡಿಯೋ ಮಾಡಿ ನಮ್ ಜನಕ್ಕೆ ತಿಳಿಲಿ ನೋಡಿ ಎಷ್ಟು ಚಂದ ಅಂತ. ಕೆಲವರು ಗಾಡಿಗಳನ್ನ ತಿಳಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಕೆಲವರು ಗಾಡಿಗಳನ್ನ ಇಟ್ಕೊಂಡು ಏ ಇವನಿಗೆ ಗಾಡಿ ಕೊಟ್ಟು ವಿಡಿಯೋ ಮಾಡಿಸ್ಕೊಂಡ್ರೆ ಇವನ್ ಅದರಿಂದ ಪಾಪ್ಯುಲರ್ ಆಯ್ತಾನೆ, ನಮ್ಗೇನ್ ಸಿಗ್ತದೆ ಅನ್ನೋರು ಇದ್ದಾರೆ. ನಮ್ಮ ಇಂಟೆನ್ಷನ್ನು ಮೇನ್ಲಿ ಇರೋದು ನೋಡಿ, ಇವತ್ತು ನಾನು ಈ ಗಾಡಿ ಓಡಿಸ್ತಾ ಇದ್ದೀನಿ, ಖುಷಿ ಆಯ್ತು. ನನ್ನ ಜೀವಮಾನದಲ್ಲಿ ambassador ಓಡಿಸಿರ್ಲಿಲ್ಲ ಮೊದಲೆಲ್ಲ, ಸೊ ಖುಷಿ ಆಯ್ತು. ಒಂದು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಸಿಕ್ತು, ನಿಮಗೆ ಏನೇನಿದೆ ಅನ್ನೋದು ಗೊತ್ತಾಯ್ತು, ನನ್ನ ಕಡೆಯಿಂದ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀರಾ, ಸೊ ಆ ಖುಷಿ ನನಗಿದೆ, ನೀವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀರಾ ನನ್ನ ಕಡೆಯಿಂದ ಅಂತ ಹೇಳಿ. ಸೊ ಇದು ಬೇಸಿಕಲಿ ಬೇಕಾಗಿರೋದು. ನಮ್ಮ ಒನ್ ವೀಲ್ ಕಸ್ಟಮ್ಸ್ ಏನು ಕಾಣಿಸ್ತಾ ಇದೆ ಇಲ್ಲಿ, ಪೇಂಟ್ ಜಾಬಿಗೆ ಕಂಪ್ಲೀಟ್ ಫಿನಿಶ್ ಆಗೋದಕ್ಕೆ ಈ ಗಾಡಿ ಬಂದಿತ್ತು. ನಮ್ದು HMದು ಇನ್ನೊಂದು ಫೇವ್ರೆಟ್ ಗಾಡಿ ಅಂತಂದರೆ ಅಲ್ಲಿ ಕಾಣಿಸ್ತದೆ. ಓವರ್ ಹೈಪ್ ಆಗಿಬಿಟ್ಟಿದೆ ಆ ಗಾಡಿ ಇವತ್ತು. 7 ಲಕ್ಷ, 8 ಲಕ್ಷ, 10 ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ಕೊಡೋರು ಇರೋವರೆಗೂ ಈಸ್ಕೊಳ್ಳೋರು ಇದ್ದೇ ಇರ್ತಾರೆ. ಐರನ್ 883 ಇಲ್ಲೇ ನಿಂತಿತ್ತು ಡೀಟೇಲಿಂಗ್ ಟೈಮಲ್ಲಿ.
ಸೊ ಫುಲ್ ಲೈಟ್ ಹಾಕೊಂಡು ನೋಡಿ, ಈ ಲೆವೆಲ್ಗೆ ಫಿನಿಶ್ ಸಿಕ್ಕಿದೆ ಈ ಗಾಡಿ. ಇನ್ನೂ ಕಂಪ್ಲೀಟ್ ಆಗಿಲ್ಲ, ಮಾಡ್ತಾ ಇದ್ದಾರೆ. ಪೇಂಟ್ ಜಾಬ್ ಕಂಪ್ಲೀಟ್ ಆಗಿಲ್ಲೇ ನಡೆಯೋದು. ಸೊ ಡಿಫರೆಂಟ್ ಸ್ಯಾಂಪಲ್ಸ್ ಕೂಡ ಇಲ್ಲಿ ಹಾಕಿದ್ದಾರೆ ನೋಡಿ. ಇಲ್ಲಿ ಫುಲ್ ಕಂಪ್ಲೀಟ್ ಪೇಂಟ್ ಕೆಲಸ ನಡೀತಾ ಬರುತ್ತೆ. ಸೊ ಈ ಸೆಟಪ್ ಒಂಥರ ಚೆನ್ನಾಗಿದೆ ಅಲ್ವಾ? ಒಳಗೆ ನಿಲ್ಸ್ಕೊಂಡು ಒಂದೊಳ್ಳೆ ವೀಡಿಯೋ ಮಾಡಾಕ್ಬಿಡ್ಬೋದು ಗಾಡಿದು. ಇದೊಂದು ಇಲ್ಲೇ ಮಾಡೋಣ ವೀಡಿಯೋ, ಸಕ್ಕತ್ತಾಗಿ ಬರುತ್ತೆ. ಈ ಬ್ಯಾಕ್ಗ್ರೌಂಡ್ ಏನಿದೆಯಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇವಾಗ ಇವಾಗ ನಾವು ಫುಲ್ ಕಂಟೆಂಟ್ ಆಗಿ ಯೂಟ್ಯೂಬಲ್ಲಿ ಕೊಡ್ತಾ ಬರ್ತಾ ಇದ್ದೀನಿ. ತುಂಬಾ ಟೈಮ್ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಗುರು. ಟೈಮ್ ಇಲ್ಲದೆ ಇದ್ರೂ ತುಂಬ ಎಡಿಟ್ ಮಾಡಿ ಹಾಕೋದಕ್ಕಾಗಲ್ಲ. ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ, ನಂದೆಲ್ಲ ರಾ ವೀಡಿಯೋಸ್ ಆಗಿ ಬರುತ್ತೆ, ಇನ್ಫಾರ್ಮೇಷನ್ ಇರುತ್ತೆ. ಇದು ಟೆಕ್ ಟಾಕ್ ಅಲ್ಲ, ರಿವ್ಯೂವರ್ಸ್ ಅಂತಂದರೆ ಗಾಡಿ ನನಗೇನು ಅನ್ನಿಸ್ತು, ಗಾಡೀಲಿ ಏನಿದೆ ಅನ್ನೋದನ್ನು ತಿಳಿಸ್ಬೋದು ಅಷ್ಟೇ. ಈ ಲೆಗಸಿ, ಈ ಹಿಸ್ಟ್ರಿ ಇರೋವಂಥ ಒಂದು ambassador car, ಅದರಲ್ಲೂ ಒಂದು ರೇರ್ ಕಾರ್ನ ಇವತ್ತು ತೋರಿಸಾಗಿದೆ. ನಿಮಗೆ ಖುಷಿಯಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಇನ್ನೂ ಒಳ್ಳೆ ಗಾಡಿಗೆ ಜೊತೆ ಸಿಗೋಣ. ಅದು ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು. ವೆಯ್ಟ್ ಮಾಡ್ತಾಯಿರಿ, ಆದಷ್ಟು ಬೇಗ ಸಿಕ್ಬಿಡೋಣ.
ಹಾಯ್ ಅಂಕಲ್, ನೋಡ್ತಾವ್ರವ್ರು.
ಎರಡು ಥರ ಕ್ಯಾಟಗರಿ ಅಲ್ವಾ?
ಹಾಂ,
ಒಂದು ಸೂಪರ್ ಕಾರ್ಸ್ನ ತಿರುಗಿ ತಿರುಗಿ ನೋಡೋದು. ನಮ್ಮ ಕೈಲಿ ಸೂಪರ್ ಕಾರ್ ತಗೊಳಕ್ಕಾಗಿಲ್ಲ ಅಂತಂದ್ರೆ ಇಂಥದ್ದೊಂದು ಕಾರ್ ತಗೊಂಡ್ ಮಡಿಕೊಬಿಟ್ರೆ ಸಾಕಲ್ವಾ?
ಸಾಕು, ಕತ್ ನೋವು ಬರೋ ತನಕ ತಿರ್ಗಿ ನೋಡ್ತಾವನೆ.